ಸದ್ಗುರುನಾಥ ಮಾಧವಾನಂದ ಪ್ರಭು ಕಿ ರಾಜ ಗುರುಪುತ್ರೇಶ್ವರ
की जय। राजा सद्गुरुनाथ गुरुपुत्रेश्वर महाराज की जय। राजा जगन्नाथ महाराज की जय।
ರಾಜ ಸದ್ಗುರುನಾಥ ಜಗನ್ನಾಥ ಮಹಾರಾಜ. ಇವತ್ತಿನ ದಿವಸ ಪರಗೊಂಡಪ್ಪ ಮುತ್ಯ ಹಾಗೂ ಬಸಪ್ಪ ಮಹಾರಾಜರ ಸ್ಮರಣಾರ್ಥ ಸಪ್ತಾಹದ ಕೊನೆಯ ಸಮಯ, ವಿಮಲ ಬ್ರಹ್ಮ ನಿರೂಪಣೆ. ಎಲ್ಲ ವೇದಿಕೆ ಮೇಗಿದ್ದಂಥ ಗುರುಬಂಧುಗಳು ಸಾಕಷ್ಟು ಅನುಭವದ ಮಾತುಗಳನ್ನ ಹೇಳಿದ್ದಾರೆ. ವಿಮಲ ಬ್ರಹ್ಮ ಸ್ವರೂಪ ಅಂದ್ರೆ, ವಿಮಲ ಬ್ರಹ್ಮ ಸ್ಥಿತಿ ಅಂದ್ರೆ, ವಿಮಲ ಬ್ರಹ್ಮ ಅಂತ ಕಂಡಂಥ ಜ್ಞಾನಿಗಳು ಹೇಗಿರ್ತಾರೆ, ನಾವು ವಿಮಲ ಬ್ರಹ್ಮ ಸ್ವರೂಪಿಗಳಾಗಬೇಕಾದ್ರೆ ಏನು ಮಾಡ್ಬೇಕು ಅನ್ನೋದನ್ನು ಅವರವರೆಲ್ಲ ತಮ್ಮ ತಮ್ಮ ಅನುಭವಗಳು ಸಾಕಷ್ಟು ಹೇಳಿದ್ದಾರೆ. ಆದರೆ ಗುರುಪಾದ ಶರಣರು ತಮ್ಮ ಶಬ್ದದಲ್ಲಿ ಇದೆಲ್ಲ ಸಾಕಷ್ಟು, ಯಾಕೆ ಮೌನದೊಳಿರು ಎಂದನು ಗುರುದೇವನು, ಮೌನದಿ ಬ್ರಹ್ಮ ತತ್ವವ ಸಾಧಿಸನ್ನುತ್ತ. ಮೌನ ಇದ್ದಾಗ ಸಾಧಿಸಕ್ಕೆ ಶಕ್ಯತಿ. ನಾವೆಲ್ಲ ಹಾಳು ಹರಟಿ ಏನು ಬೇಕು ಬೇಡಾದ ಚರ್ಚೆಗಳು, ಉಸಾಬರಿ ಆತದ, ಉಸಾಬರಿ ಕಟ್ಟತ್ತ ಇರ್ತಾವೆ ಕೆಲವೊಂದು. ಅಲ್ಲಿ ಹೋಗಿ ಕೂತು ಯಾರ್ದು ಬೇಕಾದವ್ರದ್ದು ಬೇಡಾದವ್ರದ್ದು ಚರ್ಚೆ ಮಾಡೋದು, ಬರೀ ಅದನ್ನೇ ಮಾಡೋದ್ರಿಂದ ಈ ಸಮಾಧಾನ ಶಾಂತಿ ನಮಗೆ ಸಿಗೋದಿಲ್ಲ ಅನ್ನೋ ದೃಷ್ಟಿಯಿಂದ ಈ ಎಲ್ಲ ಸಂಪ್ರದಾಯದ ಗುರುಬಂಧುಗಳು ಬಹಳ ವಿಶೇಷತೆ, ಎಲ್ಲರೂ ಒಂದೊಂದು ವಿಷಯವನ್ನು ಬಿಡಿಸಿದರು. ಈ ಎಲ್ಲ ಬಾಬಾ ಮಹಾರಾಜರು, ಗಿರಮಲೇಶ್ವರ ಮಹಾರಾಜರು, ಆಗಿ ಹೋದಂಥ ಮಹಾಪುರುಷರು, ವಿಮಲ ಬ್ರಹ್ಮ ಸ್ವರೂಪಿಗಳನ್ನ, ವಿಮಲ ಬ್ರಹ್ಮವನ್ನು ಕಂಡಂಥ ಮಹಾಪುರುಷರನ್ನ. ಯಾಕಂತಂದ್ರೆ ಬಾಬಾ ಮಹಾರಾಜರು ಸರ್ವಸಂಗ ಪರಿತ್ಯಾಗಿ, ಐದು ಸಾವಿರ ಎಕರೆ ಜಮೀನ್ದಾರ ಇದ್ರು ಸಹಿತ ಕಡೆ ಹೊಳ್ಳಿ ನೋಡಲಿಲ್ಲ. ಗಿರ್ಮಲೇಶ್ವರ ಮಹಾರಾಜರ ಅಗರ್ಭ ಶ್ರೀಮಂತಿಕೆ ಅನುಭವಿಸಿದ್ರು. ಕೊನೆಗೆ ಆಸ್ತಿ ಅಂತಸ್ತು, ಮಕ್ಕಳು, ಹೆಂಡ್ರು ಎಲ್ಲ ಎಲ್ಲರನ್ನೂ ಕಳ್ಕೊಂಡು ಸಹಿತ ಅವ್ರೇನು ಹೇಳ್ತಾರಲ್ಲ, ಆನಂದವಾದ ಚಿದ್ ಘನ ವಸ್ತು ನಾ ಕಂಡಿ, ಬಾನು ಇಲ್ಲದ ಬಿಸಿಲು, ಅತ್ಯಂತ ಆನಂದದೊಳಗೆ ತಮ್ಮ ಜೀವನವನ್ನು ಕಳೆದರು. ಮೂರು ಲೋಕದ ಒಡೆಯಾಗಿ ಪರಿವರ್ತನೆ ಆದರು ಅಂಥ ಮಹಾಪುರುಷರು ಗಿರಿಮಲ್ಲೇಶ್ವರ ಮಹಾರಾಜ. ಮಾಧವಾನಂದ ಪ್ರಭುಜಿಯವ್ರ ಬದ್ದಲಂತ ನಿಮಗೆಲ್ಲ ಗೊತ್ತಿದ್ದ ಮಾತಾಯ್ತು. ಅವರ ಅವತಾರಿಕರು ಹೌದು, ಸ್ವತಂತ್ರ ಸೇನಾನಿಗಳು ಹೌದು.
ಮತ್ತು ಏನಪ್ಪ ಅಂತಂದ್ರೆ ದೀನರು, ದಲಿತರು, ಬಡವರು ಉದ್ಧಾರ ಬಂದಂಥ ಮಹಾಪುರುಷರವರು. ಅವ್ರು ನೋಡಿ ಅವ್ರು ಮಾಡುವಂಥ ಕಾರ್ಯಗಳು ಭಾಳ ಸಾಮಾನ್ಯ ಮನುಷ್ಯ ಅದಾನಪ್ಪ ಅಂತಂದ್ರೆ ನೀವು ಯಾವಾಗ ಉದ್ಧಾರ ಆದಾನು ಅಂತ ಅವ್ರ ವಿಚಾರಗಳು. ಹಂಗ ಈ ಸಂಪ್ರದಾಯದಲ್ಲಿ ನಿತ್ಯ ನೇಮಿ ಪ್ರಾತಃ ಕಾಳಿ, ಮಧ್ಯಾಹ್ನ ಕಾಳಿ, ಸಾಯಂಕಾಳಿ ನಾಮಸ್ಮರಣ ಸರ್ವಕಾಲ ಕರಿತ ಜಾವಿ. ಎಲ್ಲ ನಾವು ಸಾಕಷ್ಟು ವೇದ ವೇದಾಂತಗಳನ್ನು, ವೇದಾಂತಗಳ ಸಾರವನ್ನು, ವೇದಾಂತದ ಅನುಭವಗಳನ್ನು, ಈ ನಾವು ಗ್ರಂಥದಲ್ಲಿ ಅಧ್ಯಯನ ಮಾಡಿದಂಥ ಶಬ್ದಗಳನ್ನು ಇವೆಲ್ಲ ಇಲ್ಲಿ ನಾವು ಬಿಚ್ಚಿಡೋದು ಎದ್ರ ಸಲುವಾಗಿ ಅಂತಂದ್ರೆ ಅದನ್ನೊಂದೇ ಕಾಣಿಸಲಾಯ್ತು. ಸಮಾಧಾನ, ಶಾಂತಿ ಇದೆಲ್ಲೈತಿಪ್ಪ? ಸಮಾಧಾನ ಅನ್ನೋದು ಎಲ್ಲೈತಿ? ಒಬ್ಬ ರಾಜ ಒಬ್ಬ ರಾಜ ದೊಡ್ಡ ಕಾರ್ಯಕ್ರಮ ಮಾಡಿದ್ದ. ಆ ಕಾರ್ಯಕ್ರಮದಲ್ಲಿ ಸ್ವಲ್ಪ ತೊಂದರೆ ಆಗಿತ್ತು. ಏನಂತಂದ್ರೆ ಬೀಗರು ಬಿಜ್ಜು ಇಳ್ಕೊಂಡಿದ್ರಲ್ಲ, ಅಲ್ಲಿ ಏನಾಗಿತ್ತು, ಬೆಳಕಿನ ಕೊರತೆ ಆಗಿತ್ತು, ಕತ್ತಲೆ ಆಗಿತ್ತು ಅಲ್ಲಿ. ಆ ರಾಜಾಗ ಬಂದ ಸುದ್ದಿ ಐತಿ, ಹಿಂಗ ನಿಮ್ಮ ಸಂಬಂಧಿಕರಿದ್ದಲ್ಲಿ ನಿಮ್ಮ ಬೀಗರು ಬಿಜ್ಜರಿದ್ದಲ್ಲಿ ಇಳ್ಕೊಂಡಲ್ಲಿ ಕತ್ತಲಾಗೈತಿ, ಬೆಳಕು ವ್ಯವಸ್ಥೆ ಬೇಕು ಅಂದ್ರು ಅವ್ರು. ರಾಜ ಮತ್ತು ಅವ್ರ ರಾಜ ಸೇವಕರನ್ನ ಕರೆಸಿದ, ಹೇಳಿದ ಅವನು. ಅವ್ರು ಬಂದ್ರು, ಅವ್ರು ಹೇಳ್ದ, ಇಂಥ ಏರಿಯಾದಾಗ ಕತ್ಲಾಗೈತಿ, ಎಲ್ಲಿ ಕತ್ಲೈತಿ ಅಲ್ಲಿ ಓದಿ ಬೆಳಕಾಯಿ ಅಂತ ಹೇಳಿ ಒಂದು ಐದಾರು ಪೆಟ್ರೋಲ್ ಮ್ಯಾಕ್ಸ್ ಗ್ಯಾಸ್ ಇದ್ದುಲ್ಲ, ಆಗ ಒಂದು ಎಂಟು ಮಂದಿ ತಲೆ ಮ್ಯಾಗಿಟ್ಟು ಅದನ್ನ ಗ್ಯಾಸ್ ಕಳಿಸಿದಲ್ಲಿ. ಕಳಿಸೋ ಹೊತ್ನಾಗ ಏನು ಹೇಳಿದ, ಎಲ್ಲಿ ಕತ್ಲೈತಿ ಅಲ್ಲಿಟ್ಟು ಬರ್ರಿ ಅಂದ. ಮತ್ತು ಅವರೆಲ್ಲ ಎಲ್ಲ ಎಷ್ಟು ಮಂದಿ ಎಲ್ಲಿ ಬೀಗರು ಬೀಜ ಹೇಳ್ಕೊಂಡಿದ್ರು ಎಲ್ಲರ ಕಡೆ ಹೋದ್ರ ಅವ್ರು. ಅವ್ರು ಆದಲ್ಲೆಲ್ಲ ಬೆಳಕನ, ಮತ್ತು ಅವ್ರ ರಾಜಾಜ್ಞೆ ಮೀರಿದಂಗೆ ಆಕತಿ, ಕತ್ಲಿದ್ದಲ್ಲಿ ಇಟ್ಟು ಬಾ ಅಂದಾರ ಅವ್ರು. ಕತ್ಲಿನ ಇಲ್ಲ ಅಲ್ಲಿ, ಯಾಕಂದ್ರೆ ಗ್ಯಾಸ್ ಆ ಬೆಳಕಿದ್ದದ್ದೇ ಅವ್ರ ತಲೆ ಮ್ಯಾಗ ಐತಿ. ಅವ್ರು ಎಲ್ಲಿ ಹೋಗ್ತಾರೆಲ್ಲ ಬೆಳಕ ಇರೋದಿಲ್ಲ. ಹಂಗೆ ನಾವು ದೇವಾಹಿ ಅಂತರಿ ಭೇಟಿ ನಾಹಿ ಜನ್ಮ ಅವ್ರಿ, ನಮ್ದು ಅದ ಪರಿಸ್ಥಿತಿನ. ಗುರುಗಳು ಹೇಳ್ತಾರಪ್ಪ, ಆ ನಾಮಸ್ಮರಾವೇ ನಿರಂತರತೆ ಜಾಣಾವೇ ಪುಣ್ಯ ಶರೀರ ಮಹಾದೋಷಾಂಚಾಗಿರಿವರ ರಾಮನಾಮನಾಸತಿ ಅಂತ ಹೇಳ್ತಾರೆ. ಇವರೆಲ್ಲ ಹೇಳ್ತಾರೆ. ಒಂದು ನಾಮಸ್ಮರಣೆ ಒಳಗೆ ಇಂಥ ಸಾಮರ್ಥ್ಯ ಇಪ್ಪ, ನೀ ಸ್ವಲ್ಪ ಕಡೆ ಚಿತ್ತ ಸುಚಿತ ಕರಾವೆ ಬೋಲಿಲೆ ಜೀವಿದರಾವೆ ಸಾವದ ಹೂವಿನ ಬಯಸಾವೆ ನಿಮಿಷ. ನಮ್ಮ ನಾವು ಎಷ್ಟು ಧ್ಯಾನ ಎಷ್ಟು ಮ ಎಷ್ಟು ಮಟ್ಟಿಗೆ ನಾವು ಲಕ್ಷ ಕೊಟ್ಟು ಧ್ಯಾನ ಮಾಡ್ತೀವಿ.
ನಾವು ದೇವರಾಗೋ ಸಲಾಗಿ ಧ್ಯಾನ ಎಷ್ಟು ಮಾಡ್ತೀವಿ, ನಮ್ಮ ಪ್ರಪಂಚ ಧ್ಯಾನ ಎಷ್ಟು ಮಾಡ್ತೀವಿ ನಾವು, ಅದಕ್ಕೆ ಸಾರಾಸಾರ ವಿಚಾರ ಮಾಡ್ಬೇಕದು. ಅದಕ್ಕೆ ಅವ್ರ ಜ್ಞಾನಿಗಳು ಭಾಳ ಸೂಕ್ಷ್ಮವಾಗಿ ಮನವರಿಯದ ಕಳ್ಳತನವಿಲ್ಲ. ನಾವೆಲ್ಲ ಸುಮ್ಮನೆ ಎದುರ್ತಾ ಇಲ್ಲ ಈ ಡಾಂಬಿಕ ಸಂಸಾರ ಬಾಧೆಯ ನಳಿದು ಕುಂಬಿನಿಯೋಳು ನೀ ಮುಕ್ತನಾಗಬೇಕಾದರೆ ನಂಬು ನಂಬಲ ಮನುಜ, ಗುರುಪಾದವ ನಂಬು ನಂಬಲ ಮನುಜ. ಅವರೆಲ್ಲ ಮಹಾಪುರುಷರು ಎಷ್ಟೊಂದು ಸಾದಾ ಸೀದಾ ಜೀವನವನ್ನು ಮಾಡಿ ಹೋದ್ರು ಅವ್ರು. ನಮಗೆ ಎಲ್ಲ ಥರದ ಆಡಂಬರಗಳು ಬೇಕಾಗ್ಯಾವ. ನಾವು ಏನಪ್ಪಾ ಅಂತಂದ್ರೆ ಪ್ರಪಂಚಕರಿಗಿಂತಲೂ ಹೆಚ್ಚಿನ ಆಸೆ ಆಕಾಂಕ್ಷೆಗಳು ಎಲ್ಲ ಕೆಲವೊಂದು ರಾಜ ಮಹಾರಾಜ ಚಕ್ರವರ್ತಿಗಳು ಬದುಕಂಗಿಲ್ಲ, ಆ ರೀತಿ ಮಠಾಧೀಶರು ಬದುಕುವಂಥ ಪರಿಸ್ಥಿತಿ ನೋಡ್ಬೇಕೆಲ್ಲ. ಬೆಂಗಳೂರಂತ ಮಠ ದೊಡ್ಡ ದೊಡ್ಡ ದೇವ ಅಲ್ಲೆಲ್ಲ ಅಂತಾರಾಷ್ಟ್ರೀಯ ಸಂಗೀತಗಾರ ಬರ್ತಾರೆ. ಕೆಲವೊಂದಲ್ಲಿ ದೊಡ್ಡ ದೊಡ್ಡ ಮಠಗಳದಾವ, ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡ್ತಾರೆ, ಸಾವಿರಾರು ಕೋಟಿ. ಏನು ಬರೀ ಅದೇ ಒಂದು ನಾಮಸ್ಮರಣೆ ಧ್ಯಾನ ಮಾಡೋ ಸಲ ಇಷ್ಟೆಲ್ಲ ಅದನ್ನೇ ಮಾಡಂಗಿಲ್ಲ ಅವ್ರು. ಮಾ ಅದೊಂದು ಏನಪ್ಪ, ಧ್ಯಾನ ಮಾಡಿ ದೇವರಾಗಾಕ ಬಂದಿದ್ದೀವೋ ಅಥವಾ ಇದನ್ನು ಮನೋರಂಜನೆ ಮಾಡಿ ಹೋಲಾಕ ಬಂದಿದ್ದೀವೋ ಅವ್ರಿಗೆ ಅರ್ಥ ಆಗಂಗಿಲ್ಲ. ಇಂಥ ಒಂದು ವಿಚಿತ್ರ ಜಗತ್ತು. ಅವರು ಮಾಧವಾನಂದ ಪ್ರಭುಜಿಯವರು ಸಾಮಾನ್ಯರ ದೀನದಲಿತರ ಅತ್ಯಂತ ಸಣ್ಣ ಜಾಗ, ಸಣ್ಣ ಒಂದು ಗುಡಿಸಲದೊಳಗೆ ಹೋಗಿ ಸಹಿತ ಒಂದು ಸಪ್ತಾಹ ಮಾಡಿ ಬಂದಂಥವ್ರು. ತಮ್ಮ ಹಿಟ್ಟಕ್ಕಿ ಕಟ್ಕೊಂಡು ಹೋಗ್ತಿದ್ರು ಅವ್ರು. ಮಾಧವಾನಂದ ಪ್ರಭುಜಿ ಕೆಲವೊಂದು ಕಡೆ ನೋಡಿದ್ದೀವಿ ನಾವಿಲ್ಲೆಲ್ಲ. ಅಂದರೆ ಸೌಸುದ್ದಿ ಪೌಸುದ್ದಿ ಶಿಬಿರ ಮಾಡ್ತಾರೆ ಐದೈದು ದಿವಸಗಟ್ಲೆ. ಒಂದು ಟ್ರ್ಯಾಕ್ಟರ್ ಆದ್ರೆ ಅವ್ರು ಹಿಟ್ಟಕ್ಕಿ ಕಾಳ ಗೊಂಜಾಳ ನುಚ್ಚ ಬೆಲ್ಲ ಎಲ್ಲ ಕಟ್ಕೊಂಡು ಹೋಗಿ ಅವ್ರ ಜೊತೆಗಿದ್ದಂಥವ್ರು ಹತ್ತಿಪ್ಪತ್ತು ಮಂದಿ ಶಿಷ್ಯನ ಕರ್ಕೊಂಡು ಅವ್ರನ್ನೆಲ್ಲ ಪೆಂಡಾಲ್ ಸಹಿತ ಅವರೇ ಹಾಕೋದು, ಪುರಾಣನ ಅವರೇ ಹೇಳೋದು. ಎದ್ರ ಸಲಾಗಿಪ್ಪ ಅಂತಂದ್ರೆ ಇವ್ರು ಯಾವಾಗ ಉದ್ಧಾರ ಆಧಾರ ಅನ್ನೋದು ಅಷ್ಟೇ. ಅವರು ಕಳಕಳಿ ನಮ್ಮ ಮ್ಯಾಗ ಗುರುವಿನ ಕಳಕಳಿ. ನಮ್ದು ಏನಪ್ಪ ಅಂತಂದ್ರೆ ಅವ್ರು ನಮ್ಮ ಜೀವನನೇ ವಿಚಿತ್ರ ಐತಿ. ನಮ್ಮ ಜೀವನ ನಾವು ಒಂದು ಸ್ವಲ್ಪ ಅವ್ರು ಹೇಳ್ತಾರೆ ಅಹಂಕಾರ ಸೋಡ ಮುಕ್ತಿ ರೋಕಡ, ನಮಗೆ ಒಂದು ಸ್ವಲ್ಪ ಸ್ವಲ್ಪ ಫರಕ್ ಆಗ್ಬಿಡ್ದು ನಮಗೆ ನಮ್ಮ ನೆತ್ತಿ ಮ್ಯಾಗ ಬಂದು ಕೂತಿರ್ತೈತೆ ಅಹಂಕಾರ. ಅದು ಹೆಂಗತ್ತಂದ್ರೆ ಒಂದು ದೊಡ್ಡ ಜಾತ್ರೆ ನಡೆದಿತ್ತು. ಜಾತ್ರೆ ಒಳಗೆ ಊರೊಳಗೆ ಒಂದು ದೊಡ್ಡ ದೇವಸ್ಥಾನ ಕಟ್ಟಿದ್ರು, ಒಂದು ಲಕ್ಷ್ಮೀ ದೇವಸ್ಥಾನ ಕಟ್ಟಿದ್ರು. ದೇವಸ್ಥಾನದೊಳಗೆ ಮೂರ್ತಿ ಪ್ರತಿಷ್ಠಾಪನೆ ಇತ್ತು. ಮೂರ್ತಿ ಏನಪ್ಪಾ ಅಂತಂದ್ರೆ ಅದನ್ನ ಕತ್ತಿ ಮ್ಯಾಗ ಮೆರವಣಿಗೆ ಮಾಡ್ಕೊತ ಹೋಗುದು. ಒಂದು ಚಲೋ ಅಂತ ಕತ್ತಿ ತಂದ್ರು, ಅದ್ರ ಮ್ಯಾಗ ಎಲ್ಲಾ ಥರ ಅದಕ್ಕೆ ಕತ್ತಿಗೆಲ್ಲ ಬಂಗಾರ ಪಂಗಾರ ಸ ಆಭರಣಗಳು ಹಾಕಿದ್ರು. ಅದ್ರ ಮ್ಯಾಗ ಒಂದು ಮೂರ್ತಿ ಇಟ್ರು. ನಮ್ಮ ನಾವು ತಿಳ್ಕೊಳ್ಳೋದ ಇದನ್ನೆಲ್ಲ, ನಾವು ಏನದೀವಿ ಅನ್ನೋದು ತಿಳ್ಕೊಬೇಕಾಗಿದೆ ಮೊದಲು. ಅವ್ರು ಏನು ಗುರುಗಳು ಹೇಳಿಲ್ಲ, ಅವ ನಿಶ್ಚಿಂತೆ ಮೆಲಕ್ ಹಾಕೋದು ಅವ್ರು ಬಡ್ದಾಡಿ ಸಾಯ ಸತ್ರ ಇವು ಮೇಲಕ್ಕೆ ಹಾಕ್ಲಾತಿದ್ವು ಅಂತಂದ್ರೆ ಅವರ ಇವು ಕಿರಿಕಿರಿ. ಮತ್ತು ಅವ್ರ ಹೋದ್ರೆ ನಿಶ್ಚಿಂತ ಆರಾಮ್ ಮಕ್ಕೊಂಡು ನಿದ್ದೆ ಮಣ್ಕೊ ಆಟ ಮಾಡ್ಕೊಂಡು ನಿದ್ದೆ ಮಾಡಿ ಮಾಡಿದ್ರು. ಅದೇನೋ ಪ್ರಶ್ನೆ ಬಂದು ಕೇಳ್ತತ್ ಗಿಳಿ. ಮತ್ತು ಇವರೆಲ್ಲ ನಿಮ್ಮ ಮಾಲಕರ ಸತ್ತಾರ, ನೀವು ಮೆಲಕ್ ಹಾಕೊಂಡು ಆರಾಮ್ ಹಾಕೊಂಡು ಯಾರ ಕತ್ತಿ ಅವಕ್ಕೆ ಹೆಸರಾಟ ಕತ್ತಿ, ಅದಕ್ಕಿಂತ ಕೆಟ್ಟ ಕತ್ತಿ ಇವು ಬಡ್ದಾಡಿ ಸತ್ತು. ವ್ಯಾಮೋಹ, ಸಂಪತ್ತಿನ ವ್ಯಾಮೋಹ. ಇವಕ್ಕೇನಾರ ಐತೇನ? ಅವ್ರು ಏನು ಹೊರಸ್ತಾರ ಅವ್ರು ತಗೊಳ್ಳೋದು, ಅವ್ರು ಏನು ಹೋಗಿ ನಿಂದಿರ್ತಾರಲ್ಲ ನಿಂದ್ರದು, ಅವ್ರು ವ್ಯಾಪಾರ ಮಾಡಿಕೊಂಡು ಮತ್ತೆ ಹೊಳ್ಳಿ ಬೆನ್ನ ಹತ್ತಿ ಬರೋದು, ಅವ್ರ ಕೈ ಅಂದ್ ಬಿಡೋಣ ಮೇದ ಬಿಡೋದು. ಇಷ್ಟೊಂದು ನಿಸ್ಪೃಹ ಅದ್ರ ಜೀವನ. ಹಂಗ ಆ ಮೂರ್ತಿ ಮೆರವಣಿಗೆ ಏನವಲ್ಲ ಜಗ್ಗಲಿಗೆಗಳು, ರಣಾಲಿಗೆಗಳು, ವಾದ್ಯ ಮೇಳಗಳಂದ್ರೆ ಈ ಕರಡಿ ಮದರ್ ಏನೆಲ್ಲ ದೊಡ್ಡ ವಾದ್ಯ. ಯಾಕಂದ್ರೆ ದೊಡ್ಡ ದೇವಸ್ಥಾನದೊಳಗೆ ಮೂರ್ತಿ ಪ್ರತಿಷ್ಠಾಪನೆ, ಮೆರವಣಿಗೆ ಮಾತ್ರ ಕತ್ತಿ ಮ್ಯಾಗ ನಡೆದಿತ್ತು. ಅವೆಲ್ಲ ಇಷ್ಟು ಜೋರು ನಡೆದಾಗ ಆ ಕತ್ತಿಗೆ ಏನು ಅನಿಸ್ತಿರ್ಬೇಕು, ಕತ್ತಿಗೆ ಏನು ಅನಿಸ್ತಿರ್ಬೇಕು, ಕತ್ತಿಗೆ ಯಾಕೆ ಅನಿಸ್ತಿತ್ತಂದ್ರೆ ಅವ್ರೇನು ಹೆಣ್ಮಕ್ಳು ಇವರೆಲ್ಲ ತಾಯಿಂದಿರಲ್ಲ, ಅವ್ರು ಆ ದೇವ್ರಿಗೆ ನೈವೇದ್ಯ ತಂದಿದ್ರು ಕರಿಗಡಬ, ಹೋಳಿಗೆ, ತುಪ್ಪ ಎಲ್ಲ. ಅದು ಒಂದೊಂದು ಒಂದೊಂದು ಕರಿಗಡಬ ತಿನ್ಸಾರ ಅದಕ್ಕೆ ಕತ್ತಿಗೆ, ಹೋಳಿಗೆ ತಿನ್ಸೋರು, ಬಾಳೆಕಾಯಿ ತಿನ್ಸೋರು, ಎಲ್ಲ ತಿನ್ನಿಸ್ತಾರೆ. ಅದು ಕತ್ತಿ ಐತಿತ್ತು, ಅದು ಈ ಕಡೆ ಕಡೆ ಆ ಕಡೆ ಮ್ಯಾಗ ಹಿಂದ ಮುಂದೆ ಏನು ನೋಡಿಲ್ಲ, ಅದ ನಂದ ನಡೆದೈತಿತ್ತು ಅದ ಮೆರವಣಿಗೆ. ಮೊದಲ ಕತ್ತಿ, ಕತ್ತಿ ಬದಲ ಪುರಾಣ ಚಾಲು ಆಗಿತ್ತು ಇವತ್ತು ಮಹಾರಾಜ. ಮೊದಲ ಕತ್ತಿ ಮೆರವಣಿಗೆ ನಂದ ತಿಳ್ಕೊಂಡಿತ್ತದ. ಹಂಗೆ ಎಲ್ಲಿ ಹೋತು ಆ ಎಲ್ಲ ಸಂದಿಗೆ ಒಂದೆಲ್ಲ ಮೆರವಣಿಗೆ ಆತು. ಹಂಗ ಯಾರು ಏನು ತಿನ್ಸಾರ ತಿನ್ಸಾರ, ಹಂಗೆ ಬಾಳೆಕಾಯಿ ತಿನ್ಸಾರ, ಅದಕ್ಕೆ ಏನು ತಿನ್ಬೇಕನ್ಸರಿ ಯಾರ್ದಾರ ತಾಟ್ನ್ಯಾಗು ಬಾಯಿ ಹಾಕ್ತತ್, ಹಂಗ ಮೈ ಮ್ಯಾಗ ಕೈ ಆಡ್ಸಾರ ಅದು. ಇಟ್ಟೆಲ್ಲ ಮಾಡ್ಕೋತ ಗುಡಿ ಎತ್ತಕ್ಕೆ ಹೋದ್ರು, ಗುಡಿ ಎತ್ತಕ್ಕೆ ಹೋಗಿ ಮೂರ್ತಿ ಮ್ಯಾ ಮ್ಯಾಗಿನ ಮೂರ್ತಿ ಇಳಿಸ್ಕೊಂಡು ಗರ್ಭ ಗುಡಿಗೆ ಹೋದ್ರು, ಪ್ರತಿಷ್ಠಾಪನೆ ಮಾಡ್ರು. ಅಲ್ಲೇ ಬಾಗಲ್ದಾಗ ನಿಂತಿತ್ತು. ಒಂದು ಹತ್ತು ಇಪ್ಪತ್ತು ಮಂದಿ ಹೆಣ್ಮಕ್ಳು ನೈವೇದ್ಯ ತೊಗೊಂಡು ಬಂದ್ರು. ನೈವೇದ್ಯ ತೊಗೊಂಡ್ ಬಂದ ಕೂಡಲೇ ಮತ್ತು ಅದು ತಿಳ್ಕೊಂಡೈತಲ್ಲ, ಇದೆಲ್ಲ ನನಗತ್ತಾರ ಆಗತ್ತಾರ ಅಂತೇಳಿ ಗಬಗನ ಏನು ಬಾಯಿ ಹಾಕಕ್ ಹೋತು. ಆ ಕಡೆ ಒಬ್ಬ ಮುತ್ತೆ ಅನಿತದ ಬಡಿಗೆ ಹಿಡ್ಕೊಂಡ ಹೊಡ್ತಾ ಹೊಡ್ದ ಬೆನ್ನಾಗ ನೈವೇದ್ಯ ತಾಟ್ನ್ಯಾಗ ಬಾಯಿ ಹಾಕೋಣ. ಎಲ್ಲಿವರೆಗೆ ಮ್ಯಾಗ ದೇವ್ರ ನಮ್ಮ ಮ್ಯಾಗ ಪರಮಾತ್ಮ ನೆರಳು ಇರ್ತೈತಿ, ಅಲ್ಲಿವರೆಗೆ ನಾವೆಲ್ಲ ಸುಖವಾಗಿಯೇ ಇರ್ತೀವಿ. ಎಲ್ಲ ಗೌರವಗಳು ನಮಗೆ ಸಿಗುತ್ತಿರ್ತಾವ, ಎಲ್ಲ ಮಾನಪಾನಗಳು ಸಿಗುತ್ತಿರ್ತಾವ. ಆ ಪರಮಾತ್ಮ ನಮ್ಮ ಮ್ಯಾಗಿನ ನಮ್ಮ ಮ್ಯಾಗ ಕೃಪಾದೃಷ್ಟಿಯಿಂದ ಸ್ವಲ್ಪ ವಾರ ಆದತ್ತಂದ್ರೆ ಎಲ್ಲಿ ಹೋದ್ರೆ ಲಾತಿ ಬೇನ ಬಿಟ್ಟಿದ್ದಲ್ಲ. ಹಿಂಗೆ ಜೀವನ ಅನ್ನೋದು ಸೂಕ್ಷ್ಮ ಐತದ. ಹಂಗೆ ಅವರು ಜ್ಞಾನಿಗಳು, ಸಂತರು, ಶರಣರು ಅವರೆಲ್ಲ ಹೆಂಗೆ ಬದುಕಿ ಭಾಳ ತೋರಿಸಿ ನಮಗೆಲ್ಲ ಪರಮಡಪ್ಪ ಏನಂತಾರೆ, ಅವರೆಲ್ಲ ಆದರ್ಶ ಜೀವಿಗಳದಾರ. ಅವ್ರಿಗೆ ಅಧ್ಯಾತ್ಮದಲ್ಲಿ ಆದರ್ಶ ಜೀವಿಗಳ ಜೊತೆಗೆ ನಾವು ಸ್ವಲ್ಪ ಸ್ವಲ್ಪ ತಿರುಗಾಡ್ತೀವಿ ಭಾಳ. ಅವ್ರು ನಮ್ಮ ಕೌಟಗೊಪ್ಪ ನಮ್ಮ ಗುಳಾಪ್ ಮಹಾರಾಜರು, ಇವರು ಕಾಡಪ್ಪ, ಹನುಮಂತಪ್ಪ, ನಮ್ಮ ಶಿವನಿಗಪ್ಪ ಮಹಾರಾಜರು, ಇವರು ಪ್ರವೀಣಪ್ಪ ಮುತ್ಯ, ಇವರು ಇದೊಂದು ಟೀಮ್ ಆಗಿನ ಟೈಮ್ದಾಗ ಸಪ್ತಾಹ ಮಾಡೋ ಒಂದು ಟೀಮ್ ಇದೆಲ್ಲ. ಶಿವನಿಗಪ್ಪ ಮಹಾರಾಜ, ದಾಸಬೋಧರು, ನಮ್ಮ ಪರಮಾಣಪ್ಪ ಮುತ್ಯ ಪುರಾಣ ಹೇಳವ, ಹನುಮಂತಪ್ಪ ಹೇಳವ, ಕಾಡಪ್ಪ ಹೇಳವ, ಆವಾಗ ಆಗಿನ ಟೀಮ್ ಇದೆಲ್ಲ. ಅಂಬಾಶೆಟ್ರ ಕಾರತ್ ನಾವು ಅವ್ರ ಕೂಡ ತಿರುಗಾಡಿದ್ವಿ ಸ್ವಲ್ಪ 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 ಅಂದ್ರೆ ಎರಡು ಮೂರು ವರ್ಷ ಗಟ್ಟಲೆ ತಿರುಗಾಡಿದ್ವಿ. ಮುಂದೆ ಹಂಗೆ ಟೀಮ್ ಬದ್ಲಾಕೋತ ಅಂದ್ ಬದ್ಲಾಕೋತ ಬದ್ಲಾಕೋತ ಈಗೆಲ್ಲ ಇಲ್ಲಿ ಬಂದ ಟೀಮ್ ಇದೆ, ಹೊಸ ಟೀಮ್ ಇದು. ಯಾವಾಗ ಏನೋ ನಿಂದ್ರದಲ್ಲ ಅಂತ ನಾ ಇರ್ಲಿಲ್ಲ ಅಂದ್ರೆ ಇದೆಲ್ಲ ಹೆಂಗೆ ನಡೀತೈತಿ ಅಂತ ಕಲ್ಪನಾ ಸಹಿತ ಮಾಡಬಾರ್ದು ನಾವು. ಅವ್ ತನ್ನ ಕೆಲಸ ತಾ ಮಾಡ್ಕೋತಾನೆ. ಯಾರು ಬಾವ್ರ ಬಾಬಾಸಾಹೇಬ್ ಮಹಾರಾಜರು ತಮ್ಮ ಕೆಲಸ, ಯಾಕಂದ್ರೆ ಅದು ಹಂಗೆ ಪರಂಪರೆನ ಬಂದೈತಿ. ಬಾಬಾಸಾಹೇಬ್ ಮಹಾರಾಜರ ಕಾಲಕ್ಕಿರ್ತಿಲ್ಲ, ಆಗಿನ ಟೀಮನ್ನ ಬೇರೆ ಇತ್ತು. ಗಿರ್ಮಲಪ್ಪ ಮಹಾರಾಜ ಅಂತವ್ರು ಸಹಿತ ಗುಡಿಯಾಗ ಬರ್ಗುಡ್ಲ ಬಡಗುಡ್ಲ ಅನ್ನೋದು ಟೀಮ್ ಇತ್ತು ಅಲ್ಲಿ. ಗಿರ್ಮಲಪ್ಪ ಮಹಾರಾಜರು ಗುಡಿಯಾಗ ಬಂದು ನಾಲ್ಕು ಮಾತು ಹೇಳ್ರೆ ಗುಡಿ ಮೇಲಿಗೆ ಆತಪ್ಪ ಅನ್ನುವಂಥ ಮಂದಿನೂ ಆಗಿತ್ತಲ್ಲಿ. ಮುಂದೆ ಮತ್ತೆ ಹಂಗೆ ಬದಲಾತು, ಎಲ್ಲ ಛದ್ರ ಪಿದ್ರಾಗಿ ಕಟ್ಟಿ ಕಲ್ಲು ಕಟ್ಟಿ ಕುಂಟದ ಯಾವಾಗಪ್ಪ ಅಂದ್ರೆ ಮಾಧವಾನಂದ ಪ್ರಭುಜರು ಬಂದಂತ. ಯಾಕಂದ್ರೆ ಎಲ್ಲ ಥರದಿಂದ ತಯಾರಿ ಅವರು, ಆತ್ಮಜ್ಞಾನ, ಆತ್ಮಶಕ್ತಿ, ಶಾರೀರದಿಂದ ಶಕ್ತಿ, ಸಂಘಟನಾ ಶಕ್ತಿ, ಎಲ್ಲ ಥರದ ಶಕ್ತಿ ಅದು. ಮಾಯಿ ಅಂದ್ರೆ ಲಪ್ಪಿನ ಅಂಥ ಪರಿಸ್ಥಿತಿ ಅವರೆಲ್ಲ. ಯಾಕಂದ್ರೆ ಸಾಮಾನ್ಯರಲ್ಲಿ ಸಾಮಾನ್ಯರಾಗಿ ಅವ್ರ ಬದುಕು ತೋರಿಸ್ತಾರೆ ಅಷ್ಟೇ ಅಲ್ಲ, ಸಾಮಾನ್ಯರಿಗೆ ಭಾಳ ಮಹತ್ವ ಕೊಡ್ತಾರೆ ಅವ್ರು. ಇವ ದೊಡ್ಡವ ಅವ್ನು ಭಾಳ ಗೌರವ ಕೊಡ್ಬೇಕು, ಭಾಳ ಸಣ್ಣ ಭಾಳ ಗೌರವ ಕಮ್ಮು ಹಿಂಗಿದ್ದಿದ್ದಿಲ್ಲ ಅವ್ರಿಗೆ. ಅವರವರ ಅವ್ರವ್ರ ಇದನ್ನ ವಿಚಾರ ಮಾಡ್ತಿದ್ರು ಅವ್ರು. ಅಂತ ಎಲ್ಲ ಪರಮಾಣಪ್ಪ ಅಂತವ್ರು ಪುರಾಣ ಹೇಳಕ್ ಹಚ್ಚಿ ತಾಸುಗಟ್ಲೆ ಪುರಾಣ ಹೇಳಕ್ ಹಚ್ಚಿ ಸುಮ್ ಕೂತ್ ಕೇಳ್ಕೊತ ನಕ್ಕೋತ್ ಕುಣ್ತಿರತ್ತ ಅವ್ರು ಮಾಧವಾನಂದ ಪ್ರಭುಜರು. ಯಾಕಂತಂದ್ರೆ ಈ ಗ್ರಾಮೀಣ ಶಬ್ದದೊಳಗೆ, ಗ್ರಾಮೀಣ ಭಾಷಾದೊಳಗೆ, ಗ್ರಾಮೀಣ ಜನರಿಗೆ ತಿಳಿಯುವಂಗೆ ಹೇಳ್ತಿದ್ದ ಪರಮಾಣಪ್ಪ ಮುತ್ಯ. ಹಿಂಗ ಈ ಸಂಪ್ರದಾಯ ಭಾಳ ವಿಶೇಷತೆ ಬಂತು. ಅವರೆಲ್ಲ ಮಹಾತ್ಮರು, ಸಂತರು, ನಾವೆಲ್ಲ ಈ ಮಾಯಾ ಪ್ರಪಂಚ, ಮಾಯಾ ಸಂಸಾರ ಇದೆಲ್ಲ ನಮ್ಮನ್ನ ಸೂಕ್ಷ್ಮವಾಗಿ ಅದರಿಂದ ನಾವು ಗುರಿ ಮುಟ್ಟಕ್ಕೆ ತಯಾರಿಲ್ಲ. ಕೊನೆ ಹೇಳ್ತಾರಲ್ಲ ಅವ್ರ ಜ್ಞಾನಿಗಳು, ಸಂತರು, ಶರಣರು ಹೇಳ್ತಾರೆ, ಕೊನೆಯ ಶ್ವಾಸ, ಕೊನೆಯ ಗಳಿಗೆ ನಾವೆಲ್ಲ ಪ್ರಪಂಚದೊಳಗೆ. ಯಾಕಂದ್ರೆ ಇದು ಭಾಳ ಸೂಕ್ಷ್ಮ ಐತಿ. ಒಬ್ಬ ಶ್ರೀಮಂತ, ನಾಲ್ಕು ಮಂದಿ ಮಕ್ಕಳು, ಒಂದು ಪ್ರಪಂಚ, ಅವ ಭಾಳ ಗಳಿಸಿದ್ದ, ದೊಡ್ಡ ಮನೆ ಕಟ್ಟಿದ್ದ, ನಾಲ್ಕು ಮಂದಿ ಮಕ್ಕಳ ಶಿಕ್ಷಣ ಕೊಟ್ಟಿದ್ದ, ಭಾಳ ಕಲ್ತಿದ್ರು. ಪ್ರಪಂಚ ಭಾಳ ಸೂಕ್ಷ್ಮ ಐತಿ, ಎಲ್ಲರೂ ಆ ಅನುಭವ ಉಂಡವ್ರು ಅದಾರ. ಪ್ರಪಂಚದೊಳಗ ಮನೆಯೊಳಗ ಹೆಂಗ ಪರಿಸ್ಥಿತಿ ಇರ್ತೈತಿ, ಈ ಇದು ನಾವೇನು ತಿರುಗಾಡ್ತೀವಲ್ಲ ಸಪ್ತಾಹ, ಪುರಾಣ, ಭಜನೆ, ಇದರ ಅನುಭವ, ಇದರ ಸ್ವಾದ ಅಲ್ಲಿ ಅಲ್ಲಿದಕ್ಕೆ ಭಾಳ ವ್ಯತ್ಯಾಸ. ಇದು ಹೆಂಗಾಗೈತೆ ಅಂದ್ರೆ, ಒಬ್ಬ ಒಬ್ಬ ಮನ್ಯಾಗ ಇಲಿ ಭಾಳ ಆಗಿದ್ವತ್ತ. ಇಲಿ ಭಾಳ ಆಗ ನಾವು ಏನು ಮಾಡಿದ, ಒಂದು ನಾಲ್ಕು ಇಲಿ ಬಲಿಯಾಗ ಬಜಿ ಇಟ್ಟ. ಬಜಿ ಇಟ್ಟ ಅದು ಒಂದು ಇಲಿ ದೊಡ್ಡ ಇಲಿ ಹೋಗಿ ಬಿತ್ತದ್ರೆ ಬಜಿ ತಿನ್ನಕ್ಕೆ ಐತದ. ಮತ್ತೊಂದು ಇಲಿ ಹೊರಗೆ ಬಂದು ಅದಕ್ಕಿಂತ ನೇಟ್ ಅಂತದ್ ಇತ್ತದ. ಅದು ಈ ವಾಸ ಇಲಿ ವಾಸ ಬಜಿ ವಾಸಿಗಾಗಿ ಅದು ಒಳಗೆ ಬ ಕಾಲು ಇಡ್ತಿತ್ತು, ಒಳಗಿಂದ ಹೇಳ್ತಿತ್ತು, ಒಳಗೆ ಬರಬೇಡ, ಒಳಗೆ ಬರಕ್ಕೆ ಹೋಗಬೇಡ. ಯಾಕಪ್ಪ ಒಳಗೆ ಬಂದ್ರೆ ಹೊರಗೆ ಹೋಗಕ್ಕೆ ಬರಂಗಿಲ್ಲ. ಅದು ಒಳಗಿಂದ ಇಲಿ ಹೇಳ್ತಿತ್ತು. ಅದು ಹೊರಗಿಂದ ಏನು ಕೂತಿತ್ಲ, ಹಾ ಹಾ ನನಗೆ ಒಳಗೆ ಬರಬೇಡತ್ತಿ, ನೀವು ಒಬ್ಬನ ಕೂತು ಬಜಿ ಹಿಡಿಬೇಕತ್ತೇನು ಅದಾಯ್ತಿತ್ತು. ಬಜಿ ನೀವು ಒಬ್ಬನ ತಿನ್ಬೇಕತ್ತೇನು, ನಾವು ಬರಲ್ಲ. ಇದು ಪ್ರಪಂಚ ಇದು ಸೂಕ್ಷ್ಮ ಐತಿ. ಪ್ರಪಂಚ ಭಾಳ ತ್ರಾಸ ಐತಿ, ದುಃಖ ಐತಿ ಎಲ್ಲ. ನಾವೆಲ್ಲ ಹೇಳ್ತೀವಿ, ಪುರಾಣ ಹೇಳೋರೆಲ್ಲ ಹೇಳ್ತೀವಿ. ನಮಗೂ ಒಳಗೆ ಪ್ರಪಂಚದ ತೊಡಕುಗಳು ಅದಾವ. ಪ್ರಪಂಚದಾಗ ಇದು ಅವರೆಲ್ಲ ಒಬ್ಬೊಬ್ರು ಬದುಕಿನ ಕಳ್ಕೊಂಡವ್ರದ್ದು ಬೇರೆ. ಹಿಂದೆ ಅವ್ರು ಇದ್ದವ್ರದ್ದು ಎಲ್ಲಿ ಹೋಗಿದ್ದಿ, ಯಾವ ಸಪ್ತಕ್ಕೆ ಹೋಗಿದ್ದಿ, ಎಷ್ಟು ತೊಗೊಂಬಂದು ಬಿಡಾಗಿಲ್ಲ ಅವ್ರು. ಬಂದ ಕೂಡಲೇ ಕಿಸಿದ ಕೈಯಾಗ ಎಲ್ಲ ಕಸ್ಕೊಂಡು ಮೂಲಿ ಗುಂಪು ಮಾಡಿ ಮತ್ತೆ ಕುಂಡ್ರಸ್ತಾರ. ನಿಮ್ಮ ಮತ್ತೊಂದು ಸಪ್ತಾನ ನೋಡ್ದು ಹುಡುಕ್ಯಾಡ್ಕೋತ ಹೊರಗೆ ಬಂದ. ಸಾಧು ಸಂತರ್ತಾರೆ, ಕಮ್ಮಿ ಊಟ ಹಾಕ್ತಾರೆ. ಮತ್ತು ಹೋಗಾಗ ಮಹಾರಾಜರು ಬಂದಾರಪ್ಪ ಒಂದು ಎರಡು ನೂರು ರೂಪಾಯಿ ಕೊಡ್ತಾರೆ. ಎರಡು ನೂರು ರೂಪಾಯಿದಾಗ ನೀವು ಹೋಗಿ ಲೆಕ್ಕ ಕೊಡ್ಬೇಕಲ್ಲಿ. ಇಲ್ಲಿ ಗುರುಗಳಿಗೆ ಲೆಕ್ಕ ಕೊಡೋದು ಕೊಳೆ ಮೇಲೆ ನೀವು ಅಲ್ಲಿ ಮಾತ್ರ ಕೊಡಬೇಕಾಕೈತಿ. ಇದು ಪ್ರಪಂಚ ಇಟ್ಟು ದುಃಖ ಐತದ. ಹಂಗ ಅವ ನಾಲ್ಕು ಮಂದಿ ಮಕ್ಕಳು ಅವಾಗ ನಾಲ್ಕು ಮಂದಿ ಭಾಳ ಗಳಿಸಿದ್ರು, ಭಾಳ ಭಾಳ ಶ್ರೀಮಂತರಾಗಿದ್ರು ಕರೆ. ಅವ ತಂದೆ ಮುಪ್ಪಾವಸ್ಥೆ ಬತ್ತು, ಇನ್ನೇನಪ್ಪ ಇನ್ನೊಂದು ನಾಲ್ಕು ದಿನದಾಗ ಸಾಯ್ತಾನು, ಮಾತು ಬಂದ ಅದು ಎಲ್ಲ ಮಾತು ಗೀತೆಲ್ಲ ಬಂದ ಆದ ಕೂಡಲೇ ಮತ್ತು ಅವನು ಒಂದು ಮನ್ಯಾಗಾರ ಹೆಂಗೆ ಹಾಕ್ತಾರ ಅದೆಲ್ಲ ಎಲ್ಲ ಸ್ವಾಧೀನತೆ ಕಳ್ಕೊಂಡಿರುತ್ತೆ ಮನುಷ್ಯನಿಗೆ. ಭಾಳ ಸೂಕ್ಷ್ಮ, ಒಂದೊಂದು ಸ್ವಲ್ಪ ವಯಸ್ಸು ಒಂದೊಂದು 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 ವರ್ಷ ಕಮ್ಮಿ ಹಾಕೋತ ಬಂದಂಗೆ, ನಡುಗಾಡ್ದು ಬಂದಾದಾಗ, ಕಣ್ಣು ಡಿಮ್ ಆದಾಗ, ಎಲ್ಲ ಶರೀರದ ಅಸ್ತಿತ್ವ ಕಳ್ಕೊಂಡಾಗ ಒಂದೊಂದು ಅರು ಆಕೈತಿ. ನಾವು ಈಗ ನಮ್ಮ ಮನ್ಯಾಗ ಕೂತೀವಪ್ಪ, ದೊಡ್ಡ ಮನೆ ನಾನೇ ಕಟ್ಟಿನಪ್ಪ ಆತೀವಿ ನಾವು. ನಾವು ಅಲ್ಲಿ ಕೂತು ನಾವು ಹೊಲಸು ಮಾಡಾಕತ್ತೀವಿ ಅಂದ್ರೆ ಎಲ್ಲೇ ಉಗುಳುದು ಅಲ್ಲೇ ಕಾಲು ಮಾಡಿದ್ ಮಾಡಾಕತ್ತೀವಿ ಅಂದ್ರೆ ಆ ಮನ್ಯಾಗಿನ ಮಕ್ಳು ಅವರ ಮಾಲಕ ನೀನೇ ಇರವಲ್ಲ ಕರೆ ಅವ್ರು ಹೇಳ್ತಾರ, ಇಲ್ಲಿ ಭಾಳ ಹೊಲಸು ಮಾಡ್ತೀವಿ, ಅಲ್ಲಿ ಹೊರಗೆ ಗುಡಿಸಲ್ದ ಹೋಗಿ ಮಕ್ಳು ಆತಾರ. ಎಲ್ಲರಿಗೆ ಅನುಭವ ಐತೆ ಅದು ಖರೆ, ಬಾಯಲ್ಲಿ ಯಾರು ಹೇಳಂಗಿಲ್ಲ, ಹೇಳಿ ಎಲ್ಲಿ ಹಸಿ ಆಗೋದತ್ತಾರ, ಪರಿಸ್ಥಿತಿ ಹೆಂಗೆ ಬರ್ತೈತೆ ಅದು. ಹಂಗೆ ಅವ ಗುಡಿಸಲ್ದಾಗಟ್ಟ ವ್ಯವಸ್ಥೆ ಮಾಡಿ ಹಾಕ್ರು, ಮನ್ಯಾಗಿಂದ ಹೊರಗೆ ಹಾಕ್ರು. ಮನ್ಯಾಗ ಮತ್ತೆ ಎಲ್ಲ ಮಕ್ಕಳು ಮೊಮ್ಮಕ್ಕಳು ಅವರೆಲ್ಲ ತಮ್ಮ ಆನಂದದಾಗಿದ್ರು. ಇವು ತನ್ನ ವಯಸ್ಸದಾಗ ಏನಿದ್ದಲ್ಲ ಆನಂದ, ಅದ ಅದನ್ನ ಅವ್ರು ಹೋಗಿಸ್ಲಕತ್ತಿರು. ಇವಾಗ ಮುಪ್ಪಾವಸ್ಥೆ ಬಂದಿತ್ತು, ಇವನ ಜಾಗ ಬದಲಾಗಿತ್ತು.
ಅವಾಗ ಅವ ಎಲ್ಲ ಮುಂದೆ ಕಣ್ಣನ್ನು ಬಂದ, ಎಲ್ಲ ಬಂದ, ಎಲ್ಲ ಬಂದ. ಅದು ಅವ ಏನು ಮಾಡ್ತಿದ್ದ, ಭಾಳ ಗಳಿಸಿದ್ದ. ಮಕ್ಕಳಿಗೆ ಹೇಳಿದ್ದಿಲ್ಲ ಅವ, ರೊಕ್ಕ ರೂಪಾಯಿ ಅಟ್ಟದ ಇಟ್ಟದ ಬಂಗಾರ ಗಳಿಸಿನಿ, ಕಿಲೋಗಟ್ಲೆ ಬಂಗಾರ. ಅದು ಸ್ವಲ್ಪ ಸೂಕ್ಷ್ಮ ಯಾವಾಗ ಅವನ ಸಿ ದೋಸ್ತರು ಪರಿಚಯ ಇದ್ದಾರ, ಭಾಳ ಕೆಟ್ಟ ಗಳಿಸ್ಯಾನ ಸಾವ್ಕಾರ ಅಂತ ಇವ್ರ ಮಕ್ಳು ಬಂದು ಮಾತಾಡ್ತಿದ್ರು ಅವ್ರು. ಅವಾಗ ಅವ ಏನು ಮಾಡಿದ, ಬಾಯಿನೂ ಬಂದಾಗಿತ್ತಲ್ಲ, ಯಾವಾಗರೇನು ಎಚ್ಚರ ಆತಿಲ್ಲ, ಅವ ಆ ಕಡೆ ದನಗಳ ಕಡೆ ಕೈ ಮಾಡವ, ದನಗಳ ಕಡೆ ಹಿಂಗೆ ಕೈ ಮಾಡವ, ಹಿಂಗೆ ಹಣೆ ಹಣೆ ಹಿಡಿ ಬಡ್ಕೊಳವ, ದನ ದನದ ಕಡೆ ಕೈ ಮಾಡವ, ಹಣೆ ಹಿಡಿ ಬಡ್ಕೊಳವ. ಅವ್ರ ಮಕ್ಳು ಎಲ್ಲ ಕೂಡ ಏನು ವಿಚಾರ ಮಾಡ್ರಂದ್ರೆ, ನಮ್ಮ ಅಪ್ಪ ನಮ್ಮ ಮ್ಯಾಗ ಭಾಳ ಕಳ್ಕಳಿ, ಬಂಗಾರ ಎಲ್ಲೇ ಹೋಗದಾನು ಬಾಯಲ್ಲಿ ಹೇಳಕ್ ಬರವತ್ತು, ಸೊನ್ನೆ ಮಾಡ್ತಾನೋ ಹಣೆ, ನೀವು ಮಕ್ಕಳ ನನ್ನ ಬಂಗಾರ ತೊಗೊಂಡು ನೀವು ಯಾವಾಗ ಸುಖಿ ಆಗಾರೋ ಅಂತ ಅವನು ಚಿಂತೆ ಮಾಡಾತಾನ ಅಂತೇಳಿ ಅವು ತಿಳ್ಕೊಂಡು ಎಲ್ಲ ತಿಳ್ಕೊಂಡ ಕಿಸಿಂದ ಸನಿಯಾದಾಗ ಬಂದು ಕೇಳ್ತಿದ್ರು ಅವ್ರು. ಅವ್ ಮಾತು ಅದನ್ನ ಹಣೆ ಹಣೆ ಬಿಡ್ಕೊಳ್ಳೋ, ಆ ಕಡೆ ಕೈ ಮಾಡವ ನಡ್ದೈತಿದ. ಮುಂದೆ ಡಾಕ್ಟ್ರನ್ ಕೇಳಾಕರ ಹೋಗೋಣ, ದೊಡ್ಡ ಡಾಕ್ಟ್ರ್ ಇದ್ದವ್ರು ಊರಾಗ, ಅವ್ನು ಕೇಳಾಕ ಹೋದ್ರ ಅವ್ರು. ಏನಂತ ಕೇಳಾಕ ಹೋದ್ರ ಅಂತಂದ್ರೆ, ನಮ್ಮಪ್ಪ ಹಿಂಗೆ ಸೊನ್ನೆ ಮಾಡಾತಾನೋ, ಮತ್ತು ಅದಕ್ಕೆ ಅಲ್ಲಿ ಏನೈತೆ ಆಮೇಲೆ ಒಂದು ಎರಡು ಮಾತು ಮಾತಾಡೋಂಗೆ ಏನ್ರ ವ್ಯವಸ್ಥೆ ಐತನ ಅಂತ ಕೇಳಿದ್ರು ಅವ್ರು. ಮತ್ತು ಈಗೆಲ್ಲ ಸಾಕಷ್ಟು ವಿಜ್ಞಾನದೊಳಗೆ ಮುಂದುವರೆದ ವಿಜ್ಞಾನ, ಆ ಒಂದು ಇಂಜೆಕ್ಷನ್ ಐತಿ, ಅದ್ರ ಕಿಮ್ಮತ್ತು ಇಪ್ಪತ್ತೈದು ಸಾವಿರ ರೂಪಾಯಿ. ಆ ಇಂಜೆಕ್ಷನ್ ಮಾಡಿದ ಕೂಡಲೇ ಒಂದು ಎರಡು ನಿಮಿಷ ಮಾತಾಡ್ತಾನು, ಮಾಡಂದ್ರೆ ಮಾಡ್ತೀವಿ, ಇಪ್ಪತ್ತೈದು ಸಾವಿರ ರೂಪಾಯಿ ಅಗಾವ್ ಕೊಡ್ಬೇಕಂತ ನಾವು ಇಂಜೆಕ್ಷನ್ ನಾನತ್ರವ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡಬೇಕು. ಬಂದು ಇಂಜೆಕ್ಷನ್ ನೀವು ಬಡ ಬಡ ಕೇಳ್ಬೇಕು ಅವನ್ನೆಲ್ಲ, ಮತ್ತೊಂದು ಗಪ್ಪ ಆದಂದ್ರೆ ಮತ್ತೆ ಇಪ್ಪತ್ತೈದು ಸಾವಿರ ಹಿಂಗೆ ನಡೀತದ. ಇಪ್ಪತ್ತೈದು ಇಪ್ಪತ್ತೈದು ಚಾಲ ಅದ. ಅವ ಅಂದ, ಆತ್ರಿ ಮಾಡ್ರಿ, ಯಾಕೆ ಇಪ್ಪತ್ತೈದು ಸಾವಿರ ಅವ್ರಿಗೇನು ಒಂದು ಕಿಲೋ ಎರಡು ಕಿಲೋ ಬಂಗಾರ ಸಿಕ್ತ್ರ ಎಲ್ಲಾರು ಹಂಚ್ಕೊಳ್ಳಂತ ಅವ್ರ. ಅವ ಏನ ಮನೆ ಎಲ್ಲ ಕಟ್ಟಾನು, ಈ ಕಡೆ ಎಲ್ಲೋ ಹೋಗದಾನ ಅಂತ ಅವನ್ ಅವ್ರ ತಲೆಯಾಗೆಲ್ಲ. ಆಮ್ಯಾಗ ಇಂಜೆಕ್ಷನ್ ತಂದ್ರು, ವ್ಯವಸ್ಥೆ ಎಲ್ಲ ಮಾಡಕತ್ರು. ಮತ್ತು ಹಾಕೋದ ಮೊದಲು ದನಗಳು ಅಲ್ಲಿ ದನಗಳ ತಕ ಮನಗಿಸಿದ್ರು. ಅವ ಹಂಗ ಕೈ ಮಾಡವ, ಬಿಡ್ಕೊಳ್ಳೋದೆಲ್ಲ ಮಾಡ್ತಿದ್ದ. ಏನು ಅವ್ರು ಇಂಜೆಕ್ಷನ್ ಮಾಡಿದ್ರು ಡಾಕ್ಟ್ರ, ಕಪ್ಪನ ಎದ್ದ ಕೂತ್ ಬಿಟ್ಟವ. ಎದ್ದು ಕೂತ ಏನಂದಂದ್ರ ಅವ್ರು ಬೇಯ್ತಿದ್ದವ, ಹುಚ್ಚು ಮಕ್ಕಳು ಏನು ಜನ್ಮ ಮಾಡ್ತಿರೋ, ಎಮ್ಮಿ ಕರ ಕಸಬರಿಗೆ ತಿನ್ನಕತ್ತೈತಿ, ನಿಮ್ ಮುಂದೆ ಹೆಂಗ ಬಾಳೆ ಮಾಡೋರು ಅಂದವನು ಏನ್ ಗಪ್ಪ ಅದ ಹೋತ ಇಪ್ಪತ್ತೈದು ಸಾವಿರ, ಇನ್ ಮುಂದೆ ಹೆಂಗ್ ದುಡ್ಕೊಳ್ತೀನಾರ ಮಕ್ಕಳ ಅಂತ ಕ ಮತ್ತೆ ಬಾಯಿನೂ ಬಂದ ಎಲ್ಲ ಬಂದ. ಅಯ್ಯೋ ಇಪ್ಪತ್ತೈದು ಸಾವಿರ ರೂಪಾಯಿ, ಐದು ರೂಪಾಯಿ ಕಸಬರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಅದು ನೀನ್ ಬೇಡ ಬೇಡ ಅಂದ್ರು ಅವರು. ಹಿಂಗೆ ಪ್ರಪಂಚದ ಜೀವನ ನಂಬದ.
ನಾವೇನು ತಿಳಿದಿರ್ತೀವಿ, ನಾವು ಏನೇನೋ ಹಂಗೆ ಹೆಂಗೆ ಅಂತ ಹೇಳ್ಕರೆ, ಪ್ರಪಂಚ ಸುಮ್ಮ ನಾವು ಬದುಕು ಸಲುವಾಗಿ ಇದು ಪ್ರಕೃತಿ ಏನೈತಿಲ್ಲ ಇದ ಹೇಳ್ತಾರೆ, ಉತ್ಪತ್ತಿ ಸ್ಥಿತಿ ಸಂಹಾರ, ಹುಟ್ಟತೈತಿ, ಜೀವಿ ಸ್ಥಿತಿ ಸಾಯ್ತೈತಿ. ಪ್ರತಿಯೊಬ್ಬರು ಸಿದ್ದೇಶ್ವರ ಸ್ವಾಮಿಗಳು ಹೇಳ್ತಾರಲ್ಲ, ಎಲ್ಲರಿಗೂ ಒಂದು ಸಾವಿದ್ದಿದ್ದ. ನಾವೆಲ್ಲ ಬಂದಿದ್ದೀವಿ ಪ್ರಕೃತಿಯಿಂದ, ಈ ಸೃಷ್ಟಿ ಈ ಪಂಚಮಹಾಭೂತಗಳಿಂದ ಜನ್ಮ ತಾಳಿದೀವಿ. ನಮ್ಮನ್ನು ಬದುಕಿಸೋದ್ರು ಈ ಪ್ರಕೃತಿನ. ಇದೇ ಬಿಸಿಲ, ಇದೇ ಗಾಳಿ, ಇದೇ ನೀರ, ಇದೇ ಅನ್ನ, ಇದೇ ಮಣ್ಣಿನಿಂದ ನಾವೆಲ್ಲ. ಮತ್ತು ಅದರೊಳಗೆ ಬದುಕಿ ಕೊನೆಗೆ ಹೋಗುದು ಅದರೊಳಗನ. ಇವು ಯಾವುದಕ್ಕೂ ಚಾರ್ಜ್ ಇಲ್ಲ, ಬಿಲ್ ಮಾಡಿಲ್ಲ ಪರಮಾತ್ಮ. ನಮಗೇನು ಈಗ ಮಳೆ ಕೊಡ್ತಾನಪ್ಪ, ಈಗ ನಾವು ಎಷ್ಟು ಕಷ್ಟಪಡತ್ತಿದೀವಿ. ಮೊನ್ನೆ ನೂರ ಎಂಟು ನಮ್ಮ ಊರಾಗ ಇಂಚಿಗೆರೆಯಾಗ ಹದಿನೈದು ನೂರು ಫೂಟ್ ಹೊಡೆದ ನಾವು ಬೋರ್. ಹದಿನೈದು ನೂರು ಫೂಟ್ ಹೊಡೆದ್ರ ಅದೇನು ಏನಮ್ಮ ಧೂಳು ಶುರು ಆಗಿತ್ತಲ್ಲ, ಹದಿನೈದು ನೂರು ಫೂಟ್ ಆಗೋತಕ ಬರೀ ಧೂಳನ ಧೂಳು. ಆ ಆಸೆ ದೊಡ್ಡ ಇಟ್ಕೊಂಡು ಹದ್ ಒಮ್ಮೆ ನೋಡೇ ಬಿಡ್ಬೇಕತ್ತಿದ್ದ ತಾವು. ಅಲ್ಲಿ ನಮ್ಮಲ್ಲಿ ಗೌಡ್ರ ಪೈಕಿ ಒಬ್ಬ ಹುಡುಗ ಅದ, ನಾವು ಮುಸ್ಲು ಕುರುಬರ ಪೈಕಿ. ಅವ ವರ್ಷ ಕಾಯಿಪಲ್ಲೆ ಅದು ಭಾಳ ಬೆಳಿತಾನೆ, ಎರಡೂವರೆ ಲಕ್ಷ ಮೂರು ಲಕ್ಷ ರೂಪಾಯಿ ಬಿಲ್ ಆಗ್ತದ. ಒಂದು ಎಕರೆ ಎರಡು ಎಕರೆದ ಎಂಟು ಲಕ್ಷ ಒಂಬತ್ತು ಹತ್ತು ಲಕ್ಷ ರೂಪಾಯಿ ಕಾಯಿಪಲ್ಲೆ ಭಾಳ ಚಾತುರ ಅದ ನಾವು. ಅವ್ ನೀರಿನ ಕೊರತೆ ಆಗಿತ್ತು. ಹದಿನೈದು ನೂರು ಫೂಟ್ ಒಮ್ಮೆ ಎಟ್ರೆ ಆಗಲ್ಲ ಖರ್ಚು ಅಂತಂದು ಅವನು ಹದಿನೈದು ನೂರು ಫೂಟ್ ಹೊಡೆದಾನ. ಹದಿನೈದು ನೂರು ಫೂಟ್ ಎಲ್ಲ ಧೂಳನೇ ಎದ್ದು ಬಿಟ್ಟೈತಿ. ಇದೇ ಪರಮಾತ್ಮ ಕೃಪಾ ಮಾಡಿದ್ರೆ ಒಂದು ತಾಸು ಬ್ಯಾಡ ಸಾಕು ಸಾಕು ನಂಗೆ ಮಳೆ ಹೊಡೆದ್ರೆ ಹಳ್ಳ ಕೊಳ್ಳ ಎಲ್ಲ ಈ ಪ್ರಕೃತಿನ ತಂಪಾಗಿ ಬಿಡ್ತೈತಿ. ಪರಮಾತ್ಮ ಮಾಡೋದು ಸತ್ಯ, ನಾವು ಮಾಡೋದು ಖರೆ. ನಾವು ಇನ್ನು ನಾವೆಲ್ಲ ನಾವು ಏನು ಮಾಡಿದ್ರು ಅವನು ಕೊಟ್ಟದ್ರಾಗಿಂದನೇ ಮಾಡ್ಬೇಕು, ಅವನ ಜಾಗದಾಗ ಮಾಡ್ಬೇಕು ನಾವು. ಅವ್ರ ಮಾದಾನಂದ ಪ್ರಭು ಇದನ್ನ ಹೇಳ್ತಾರೆ ಸೂಕ್ಷ್ಮವಾಗಿ, ನಾ ಅದನ್ನು ಮಾಡೀನಿ ಇದನ್ನು ಮಾಡೀನಿ, ಅದೇನು ಕಟ್ಟಿನಿ ಕಳ್ದೀನಿ ಅಂತ ಹೇಳ್ತಿಪ್ಪ, ದೊಡ್ಡ ಅರಮನೆ ಕಟ್ಟಿನತ್ತಿ, ರಾಜವಾಡೆ ಕಟ್ಟಿನತ್ತಿ, ಮಠ ಕಟ್ಟಿನತ್ತಿ, ಏನೆಲ್ಲ ಹೇಳ್ತೀನಿ. ನೀ ಒಂದು ಹಿಡಿ ಮಣ್ಣ ಒಂದು ಗುಟಕ್ಕೆ ನೀರು ಮಾಡಿ ತೋರಿಸುತ್ತಿದ್ರು ಅವ್ರ ದೇವರು ತಮ್ಮ ಶಬ್ದದೊಳಗೆ. ಒಂದು ಗುಟಕ್ಕೆ ನೀರು ಮಾಡಿ ತೋರ್ಸು, ಒಂದು ಹಿಡಿ ಮಣ್ಣು ಮಾಡಿ ತೋರ್ಸು, ನೀ ಮಾಡಿದ ಪಾತ್ನ ಆತನ ಒಪ್ಕೋತನ. ಇದನ್ನೆಲ್ಲ ಮಾಡಿ ನಾವು ಸೃಷ್ಟಿಕರ್ತ, ಅವ ಸೃಷ್ಟಿಕರ್ತನ ಆದೇಶದಾಗ ನಾವು ಬದುಕಲ ಬದುಕ್ತೀವಂತ ವಚನ ಕೊಟ್ಟು ಬಂದಿದ್ದೀವಿ. ಇಲ್ಲಿ ಬಂದ ಮಾಡಲಾರದ ಪಾಪ ಕೆಲಸಗಳನ್ನೆಲ್ಲ ಮಾಡ್ಲಾತಿದ್ದೀವಿ. ಆದ್ದರಿಂದ ಅವ್ರೇನು ಪರಮಡ ಮತ್ತೆ ಬಸಪ್ಪ ಮಹಾರಾಜರು ಇನ್ನೂ ಅನೇಕ ತಪ್ಪಲು ಮರಿ ಕಾಯಂಗೆ ಸಾಕಷ್ಟು ಸಂತರು ಶರಣರು ಈ ನಾಡಿನೊಳಗೆ ಈ ಸಂಪ್ರದಾಯದೊಳಗೆ ಬದುಕಿ ಭಾಳ ತೋರಿಸಿದ್ದಾರೆ. ಪ್ರತಿಯೊಬ್ಬರು ಆ ರೀತಿ ಬದಲಾವಣೆಗಳಾಗಿ ಜೀವನ ಮುಕ್ತಿ ಅನ್ನೋದೊಂದು ಬಹಳ ಮಹತ್ವ ಐತಿ. ನೀವು ಇವತ್ತು ಓದಿದ್ದನ ವಿಮಲ ಬ್ರಹ್ಮಸ್ಥಿತಿ. ವಿಮಲ ಬ್ರಹ್ಮ ವಿಮಲ ಬ್ರಹ್ಮನ ಕಂಡಂಥ ಜ್ಞಾನಿಗಳು ಹೆಂಗಿರ್ತಾರೆ?
ಈ ಜಗತ್ತಿಗೆ ಅವರಿಗೆ ಏನು ಸಂಬಂಧ ಇರೋದಿಲ್ಲ. ಈ ಜಗತ್ತನ್ನ ಎಲ್ಲ ಲೀಲಾ ಅವನ ಕೈಯಾಗಿರ್ತೈತಿ. ಅವಾಗ ಹೇಳ್ತಾರಲ್ಲ, ದುಃಖ ಬರಲು ಮರುಗುನವನು ಆವ ಸುಖವು ಬಯಸನು, ಪ್ರೀತಿ ಭೀತಿ ಕೋಪವಿಲ್ಲದವನೇ ಸ್ಥಿತಪ್ರಜ್ಞನು. ಅವು ಯಾವ ಯಾವ ಯಾವುದಕ್ಕೂ ಅಂಟ್ಕೊಂಡಿರಂಗಿಲ್ಲ, ಎಲ್ಲದನ್ನೂ ಸರ್ವಸಂಗ ಪರಿತ್ಯಾಗಿ ಅಂತಲ್ಲ. ನಾವೇನು ಸರ್ವಸಂಗ ಪರಿತ್ಯಾಗಿ ಇದೀವ? ನಮ್ಮಲ್ಲಿ ವ್ಯಾಮೋಹಗಳಿಲ್ಲ, ಆಸೆಗಳಿಲ್ಲ. ನಮ್ಮ ಮುಂದೆ ಯಾರು ಒಂದು ಚಲೋ ಅಂಗಿ ಹಾಕೊಂಬಂದ್ರೆ ನಮ್ಮದು ಒಂದು ಅರ್ಧ ತಾಸು ನಮ್ಮನ್ನು ಹುಚ್ಚಿಡಿಸ್ತೈತೆ ಆ ಅಂಗಿ, ಅರ್ಧ ತಾಸು ನಮ್ಮನ್ನು ಹುಚ್ಚಿಡಿಸ್ತೈತೆ. ಅದು ಎಂಥ ಅರಿವಿ, ಅದು ಎಷ್ಟು ಮೀಟ್ರ್ ಎಷ್ಟು ಮೀಟ್ರ್ ಹತ್ತೈತಿ, ಎಷ್ಟು ಕೊಟ್ಟು ತಂದಿದಿ ಸುರುನ ಈ ಕಡೆ ಇದನ್ನ ಬಿಟ್ಟೇ ಬಿಡ್ತೈತಿ, ಪುರಾಣ ಬಿಡ್ತೈತಿ, ವಿಮಲ ಬ್ರಹ್ಮನು ಬಿಡ್ತೈತಿ. ಚಿತ್ತ ಅಲ್ಲಿ ನಮ್ಮದ ವಿಭ್ರಮ ಆಗಿಬಿಡ್ತೈತಿ. ಅದನ್ನ ಅವ್ರ ಜ್ಞಾನಿಗಳು ಚಿತ್ತ ಸುದ್ದಿ ಅಂತಾರ ಅವ್ರು. ಚಿತ್ತ ಸುಚಿತ ಕರಾವೇ ಬೋಲಿಲೆ ಜೀವಿ ಧರಾವೇ ಸಾವದ ಹೂವಿನ ವಯಸ್ಸಾವೇ ನಿಮಿಷ. ಆತ್ಮನಲ್ಲೇ ಮನಸ್ಸು ನಿಂದ್ರಿಸಾಕಲಿ, ಜಗತ್ತು ಬೇಕಾದಂತ ಆ ಕಡೆ ಏನ್ ಬೇಕಾದ ಅಲ್ಲಿ ನೀವು ಒಮ್ಮೆ ಆ ಕಡೆ ಲಕ್ಷ ಕೊಟ್ಟು ನೋಡು. ಅವ್ರು ಮಾಧವನ್ ಒಂದು ಶ್ವಾಸ ಒಂದು ಶ್ವಾಸ ಹತ್ತಿದ್ರು ಅವ್ರು. ಕಾಣುತ್ತಿದೆ ಪರಬಂದು ಶಾಂಭವಿಯ ಕೋಣೆಯವರು ಲಕ್ಷ್ಯ ಬಿಡಲ್ಲ, ಒಂದು ಶ್ವಾಸ ನಿಂದ್ರಿಸಲ್ಲಿ ಹತ್ತಿದ್ರು ಅವ್ರು. ಆತ್ಮನಲ್ಲಿ ನೀ ಚಂಚಲವಾದಂಥ ಮನಸ್ಸು, ಚಂಚಲವಾದಂಥ ವ್ಯವಹಾರಗಳನ್ನು ಒಂದು ತಾಸು ಅರ್ಧ ತಾಸು ಬಿಟ್ಟು ಸುಮ್ಮ ಧ್ಯಾನ ಮಾಡೋದು. ಧ್ಯಾನ ಮಾಡೋದ್ರಿಂದ ಮನನ ಮಾಡುವಂಥ ಶಕ್ತಿ ಬರ್ತೈತೆ. ನಿಧಿಧ್ಯಾಸ ಸಾಕ್ಷಾತ್ಕಾರ ಸೃಷ್ಟಿಯು ಆತನ ಮುಂದೆ ತನ್ನ ಅವ್ರಿಗೆ ವಿಮಲ ಬ್ರಹ್ಮ ಸ್ವರೂಪಿಗಳತ್ತಾರ. ಅಂಥದನ್ನು ಕಂಡಂಥವ್ರು ಗಿರಿಮಲ್ಲೇಶ್ವರ ಮಹಾರಾಜರು, ಬಾಬು ಮಹಾರಾಜರು, ಶಿವಬ್ರಹ್ಮರವರು, ಅವತಾರಿ ಪುರುಷ ಮಾಧವಾನಂದ ಹಿಂಗೆ ಜ್ಞಾನಿಗಳು ಆಗಿ ಹೋಗಿದ್ದಾರೆ ನಮ್ಮ ಸಂಪ್ರದಾಯದಲ್ಲಿ. ಆದ್ದರಿಂದ ತಾವೆಲ್ಲ ಬಿಸಿಲು ಭಾಳ ಸಪ್ತಾಹಗಳಿಗೆ ಏನು ನಡೆದಾವೆಲ್ಲ ಇನ್ನೊಂದು ಇನ್ನೊಂದು ಸ್ವಲ್ಪ ವರುಣನ ಆಗಮನ ಆದಾಗ ಇದೊಂದು ಸ್ವಲ್ಪ ಪ್ರಕೃತಿ ಶಾಂತ ಆಕೈತಿ. ಅದನ್ನೆಲ್ಲ ನಾವು ಬೇಡ್ಕೋಬೇಕಲ್ಲ ಮತ್ತು ಪರಮಾತ್ಮನ ಗಿರಿಮಲಪ್ಪ ಅವ್ರಿಗೆಲ್ಲ ಬೇಡಬೇಕು ನಾವು. ಯಾಕಂದ್ರೆ ನಮಗಟ ಸುಖ ಆಗಲ್ಲ ಅಂದರೆ ಎಂದೂ ಆಗಂಗಿಲ್ಲ. ನಮ್ಮ ಮನೆ ಮ್ಯಾಗಟ್ಟ ಮಳೆ ಆಗಿಲ್ಲಪ್ಪ, ನಮ್ಮ ಹೊಲದ ಮ್ಯಾಗಟ್ಟ ನಮ್ಮ ಆಸೆ ಹಂಗೆ ಇರ್ತಾವೆ. ಮತ್ತೊಬ್ರಿಗೆ ಸುಖ ಆಗಲ್ಲ ಅನ್ನೋದು ಯಾರ್ದು ಆಗಂಗಿಲ್ಲ. ನಮ್ಮ ಬೆಳೆ ಅಟ್ಟು ಚಲೋ ಬಂದ್ರೆ ಸಾಕು, ಮತ್ತೊಬ್ರು ಎಲ್ಲ ಒಣಗಿ ಹೋಗಲ್ಲ. ಇವೆಲ್ಲ ನಮ್ಮ ಕೆಟ್ಟ ಭಾವನೆಗಳು ಹೋಗುವವರೆಗೆ ಜಗತ್ತು ಎಂದು ಉದ್ಧಾರ ಆಗಕ್ಕೆ ಶಕ್ಯ. ಹಂಗೆ ನಾವು ನಾವೆಲ್ಲ ಯಾಕಪ್ಪ ಅಂತಂದ್ರೆ ಈ ಈ ಸಂಪ್ರದಾಯದಲ್ಲಿ ಬೆರೆತಂಥ ಎಲ್ಲ ಭಕ್ತಾದಿಗಳು ನಿತ್ಯ ನಿಯಮ ಧ್ಯಾನಕ್ಕೆ ಮಹತ್ವ ಕೊಟ್ಟು ಆ ಆ ಒಂದು ಗುರು ಭಕ್ತಿ ಇದ್ರೊಳಗೆ ನಮ್ಮ ವೈರಾಗ್ಯ ಈ ಪರಮಾರ್ಥದೊಳಗೆ ನಾವು ಬೆರ್ತೀವಪ್ಪ ಅಂತಂದ್ರೆ ಪರಮಾತ್ಮ ನಮಗೆ ಯಾವುದನ್ನು ಕೊರತೆ ಮಾಡಂಗಿಲ್ಲ. ಅವ್ರು ಗಿರ್ಮಲಪ್ಪ ಮಹಾರಾಜರು ಹೇಳ್ಯಾರ, ಇಂಥ ಬರಗಾಲಗಳು ಎಷ್ಟು ಬಂದರೂ ಸಹಿತ ನಮ್ಮನ್ನೆಲ್ಲ ಜೋಪಾನ ಮಾಡುವಂಥ ಸಾಮರ್ಥ್ಯ ಅವ್ರಿಗೆ ಐತಿ. ಅವ್ರ ಭಕ್ತರ ನಾವು ಸಾಧಕ ಜೀವಿಗಳಾದೀವಿ ಅಂದ್ರೆ ನಾವು ನಿತ್ಯ ನೀವು ಉಪಾಸನ ಮಾಡಿದೆಪ್ಪ ಅಂತಂದ್ರೆ ನಾವು ಅಧ್ಯಾತ್ಮ ಜೀವಿಗಳಾದೀವಿ ಅಂದ್ರೆ ಅವ್ರು ಹೇಳ್ತಾರೆ, ಗಿರಿಮಲಪ್ಪನವ್ರು ಹೇಳಿದಂಥ ಮಾತು, ನಿನ್ನ ಬುಟ್ಟ್ಯಾಗಿನ ರೊಟ್ಟೆ ಆದ್ರೆ ನಾ ಜವಾಬ್ದಾರಿ ಇದೀನಪ್ಪ ಅಂತ ಯಾರತ್ತವ್ರು. ಅಂದ್ರೆ ನಮ್ಗೆ ಅನ್ನ ನೀರ ಕೊಡೋ ಸಾಮರ್ಥ್ಯ ಐತಿಲ್ಲ ಗುರುವಿಗೆ, ಬೇಕಾದಂಥ ಬರಗಾಲ ನಾವು ಅನ್ಸಬಾರ್ದತ್ತ. ನೀ ಧ್ಯಾನ ಮಾಡೋದ್ರಿಂದ ಆಟೋಮೆಟಿಕ್ ಜಗತ್ತಿನ ಎಲ್ಲ ವಾತಾವರಣ ಬದಲಾಗ ಅಣು ಅಂಬ ಅಣು ಅಣುಸ್ತ್ರ ಸಹಿತ ನಿಲ್ಲಿಸುವಂಥ ಶಕ್ತಿ ಧ್ಯಾನದೊಳಗೆ ಐತತ್ತ ಅವತಾರಿ ಪುರುಷರು ಮಾಧವಾನಂದ ಪ್ರಭು ಹೇಳ್ತಾರೆ. ಆ ರೀತಿ ತಾವೆಲ್ಲ ಈ ಸಂಪ್ರದಾಯದಲ್ಲಿ ಬೆರೆತಂಥ ಭಕ್ತಾದಿಗಳು ನಿತ್ಯ ನಿಯಮ ಧ್ಯಾನ ಉಪಾಸನಾದಿಗಳು ಮಾಡಿ ಎಲ್ಲರೂ ಜೀವನ ಮುಕ್ತರಾಗಲಿಕ್ಕೆ ಬೇಡ್ಕೊಂಡು ಎರಡು ಮಾತು ಮುಗಿಸ್ತೀನಿ.